ಸ್ನೇಹಿತರೆ ನಮಸ್ಕಾರ. ಒಂದು ಆಯುರ್ವೇದಿಕ್ ಶಾಂಪ್ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀವಿ. ದಯವಿಟ್ಟು ಈ ಶಾಂಪು ತಗೊಳ್ಳಿ. ಶಾಂಪು ಹೆಸರು ಧನ್ಯಸ್ ವೇದಿಕೆ ಅಂತ ಆಯುರ್ವೇದಿಕ್ ಶಾಂಪು. ಇದು ಭಾಳ ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ. ನಾವು ಕೂಡ ಬಳಸಿದ್ದೀವಿ, ನೀವು ಬಳಸಿ. ಕೂದಲು ಉದುರಲ್ಲ, ಆಮೇಲೆ ಬೇಗ ಮತ್ತು ನಿಮ್ಮ ಕಪ್ಪು ಕೂದಲು ಬಿಳಿ ಕೂದಲಾಗಲ್ಲ, ಅದರಿಂದ ಭಾಳ ಚೆನ್ನಾಗಿರುತ್ತೆ. ಏನೇನು ಹಾಕಿ ಇದನ್ನು ಮಾಡಿದ್ದಾರೆ ಅದನ್ನೆಲ್ಲ ತೋರಿಸ್ತೀವಿ. ಅದಕ್ಕೆ ಏನೇನು ಹಾಕಿದ್ದೀವಿ ಅಂತ ಪ್ರತಿಯೊಂದನ್ನು ತೋರಿಸ್ತೀವಿ. ನೋಡಿ ನೋಡಿ ಇದೇ ಧನ್ಯಸ್ ಶಾಂಪು. ಇದು ಅರ್ಧ ಲೀಟ್ರದು. ಇದು ನಂಬರಲ್ಲಿ ಹೇಳ್ತೀವಿ ಎಲ್ಲಿ ಸಿಗುತ್ತೆ ನಿಮಗೆ, ನಿಮ್ಮ ಮನೆಗೆ ಕೊರಿಯರ್ ಎಲ್ಲ ಮಾಡ್ತೀವಿ ನಾವು. ಇದನ್ನು ನೋಡಿ, ಇದೇ ಶಾಂಪು. ಇದನ್ನು ಯಾವ್ಯಾವ ರೀತಿ ಬಳಸಿದ್ದಾರೆ, ಇದಕ್ಕೆ ಏನೇನು ಹಾಕಿದ್ದಾರೆ, ಎಲ್ಲ ನಾಟಿ ಎಲ್ಲ ನಾಟಿ ವಸ್ತುಗಳನ್ನು ಹಾಕಿ ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಏನೂ ಆಗಲ್ಲ. ಮಖ ಸ್ಕಿನ್ನು ಕೂಡ ಏನೂ ಹಾಳಾಗೋಗೋದಿಲ್ಲ, ಚೆನ್ನಾಗಿದೆ. ಆಮೇಲೆ ನೊರೆ ಬರಲ್ಲ. ನೀವು ನೊರೆ ಬರಲ್ಲ ಅಂದ್ಬಿಟ್ಟು ಉಚ್ಕೊಂಡು ಉಚ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಏನೇನು ಹಾಕಿದ್ದೀವಿ ಅಂತಂದು ಅದನ್ನು ತೋರಿಸ್ತೀನಿ. ನಾವೆಲ್ಲ ಇದನ್ನು ಪರ್ಮಿಷನ್ ತಗೊಂಡು ಕೂಡ ಮಾಡ್ತಾಯಿದ್ದಾರೆ. ಯಾರು ಮಾಡ್ತಾಯಿದ್ದಾರೆ, ಹೆಂಗೆ ಮಾಡ್ತಾಯಿದ್ದಾರೆ ಅದನ್ನೆಲ್ಲ ತೋರಿಸ್ತೀವಿ. ನೋಡಿ, ಇದೆಲ್ಲ ಪರ್ಮಿಷನ್ ತೊಗೊಂಡಿದ್ದೀವಿ, ಕೇಂದ್ರ ಸರ್ಕಾರದಿಂದ ತಗೊಂಡಿದ್ದಾರೆ. ಈಗ ಅವ್ರನ್ನೂ ಪರಿಚಯ ಮಾಡಿಸ್ಕೊಡ್ತೀನಿ, ಏನೇನು ತೋರಿಸ್ಕೊಡ್ತಾರೆ ಅವರು. ಮೇಡಮರೇ ನಮಸ್ಕಾರ. ಏನೇನು ಹಾಕಿ ಮಾಡ್ತಾಯಿದ್ದೀರಿ, ಯಾವ್ಯಾವ ಹಾಕಿದ್ದೀರಿ, ನಿಮ್ಮ ಹೆಸರೇನು, ಎಲ್ಲ ಮಾಹಿತಿ ತಿಳಿಸ್ಕೊಡಿ ಜನಗಳಿಗೆ.
ನಮಸ್ತೆ ಸರ್, ನನ್ನ ಹೆಸರು ವೀಣಾ ಅಂತ.
ಸ್ವಲ್ಪ ಜೋರಾಗಿ ಮಾತಾಡ್ಬೇಕಿನ್ನ.
ನಮಸ್ತೆ ಸರ್, ನನ್ನ ಹೆಸರು ವೀಣಾ ಅಂತ. ನಾವೀಗ ಇದು ಟೂ ಮಂತ್ಸಿಂದ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತಾಯಿದ್ದೀವಿ. ನಾನು ಮತ್ತು ನಮ್ಮ ಸಿಸ್ಟರ್ ಸೇರ್ಕೊಂಡು ಇಲ್ಲೇ ಭುವನೇಶ್ವರಿ ನಗರ ಅಂತ ಇದೆ, ನಾವು ಅಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾಯಿದ್ದೀವಿ. ಸೊ ಇದು ಫುಲ್ಲು ಕೆಮಿಕಲ್ ಏನೂ ಇಲ್ಲ ಇದರಲ್ಲಿ. ನಾವೇನು ಕೆಮಿಕಲ್ ಪದಾರ್ಥ ಏನು ಯೂಸ್ ಮಾಡಿಲ್ಲ. ಏನು ನಮ್ಮ ನೈಸರ್ಗಿಕವಾಗಿ ನಮ್ಮ ಜನಗಳ ಮಧ್ಯೆ ಸಿಗುತ್ತೆ ಅದನ್ನು ಬಳಸಿ ನಾವು ಇದನ್ನು ಶಾಂಪೂನ ತಯಾರಿಸ್ತಾ ಇದ್ದೀವಿ. ಸೊ ನನ್ನ ಕೂದಲು ಕೂಡ ತುಂಬ ಬರ್ನ್ ಆಗಿತ್ತು. ನಾನೀಗ ರೆಗ್ಯುಲರಾಗಿ ಒಂದು ತ್ರೀ ಮಂತ್ಸು ಇಂದ ಯೂಸ್ ಮಾಡ್ತಾ ಇರೋದ್ರಿಂದ ನನ್ನ ಕೂದಲು ಚೆನ್ನಾಗಿ ಬಂದಿದೆ. ಇಷ್ಟೊತ್ತು ಆನ್ ಮಾಡಿಲ್ಲ.
ನೋಡಿ, ಅದಕ್ಕೆ ಹಾಕಿರುವ ಏನೇನು ಹಾಕ್ತಾರೆ ಆ ವಸ್ತುಗಳ ಹೆಸರು ಮೇಡಮ್ ಹೇಳಿ. ಮೇಡಮ್, ಏನೇನು ಹಾಕ್ತಾಯಿದ್ದೀರಿ?
ಇದು ಕರ್ಬೇವಿನ ಸೊಪ್ಪು. ಇದನ್ನು ನಾವು ಒಂದು ತೋಟದಿಂದ ತೊಗೊಂಬಂದ್ಬಿಟ್ಟು ಮಾಡ್ತಾ ಇರೋದು. ಇದು ಕರ್ಬೇವಿನ ಸೊಪ್ಪು, ಇದು ಆವರ್ಗೆ ಸೊಪ್ಪು ಅಂತಾರೆ.
ನೋಡಿ, ಮೊದಲು ಇದು ಕರಿಬೇವು ಸೊಪ್ಪು. ಇದು ಕರಿಬೇವು ಸೊಪ್ಪು. ಇದು ಈ ಕರಿಬೇವು ಸೊಪ್ಪು ಮರದಲ್ಲ ಸಿಗುತ್ತೆ. ಮತ್ತು ಇದು ಹೂವು, ಇದು ಒಂದು ಹೂವು. ಇದು ಇದು ನಮ್ಮ ಕಡೆ ವನರ್ಕಿ ಹೂವು ಅಂತಾರೆ, ಇಲ್ಲಿ ಏನಂತೀರ ಗೊತ್ತಿಲ್ಲ. ಇದು ನಮ್ಮ ಕಡೆ ಅಂತೂ ಭಾಳ ಅದ್ಭುತವಾಗಿ ಸಿಗುತ್ತೆ. ಇದು ವನರ್ಕಿ ಗಿಡ. ಇದು ಇಲ್ಲೇ ಕಾಡಲ್ಲಿ ಎಲ್ಲ ಕಡೆ ಹೊಲದಲ್ಲೆಲ್ಲ ಸಿಗುತ್ತೆ ಇದು. ಇದನ್ನು ಕೂಡ ಹಾಕ್ತಾರೆ.
ಸೀಬೆ ಎಲೆ,
ಇದು ಸೀಪೆ ಸೊಪ್ಪು, ಇದು ಸೀಪೆಕಾಯಿ ಗಿಡದು.
ಇದು ಆಮ್ಲ,
ಏನಿದು?
ಆಮ್ಲ
ಇದು ಆಂಬಲಕಾಯಿ. ಆಮೇಲೆ ನೋಡಿ, ದಾಸವಾಳ ಹೂವು ಬಿಳಿದು ಕಲರ್ ಯಾವ್ದಾರ ಆಗ್ಬೋದು.
ಬಿಳಿ ದಾಸವಾಳ, ಕೆಂಪು ಕೆಂಪು ದಾಸವಾಳ, ದೊಡ್ಡ ಪತ್ರೆ, ಬಿಳಿ ದಾಸವಾಳ ಎಲೆ,
ಇದು ಕೂಡ ದಾಸವಾಳ ಹೂವು. ಇದು ದೊಡ್ಡ ಪತ್ರೆ. ಮತ್ತು ದಾಸವಾಳ ಈ ಗಿಡ ಇರ್ತೈತಲ್ಲ, ಅದ್ರದ್ದು ಎಲೆಗಳು, ಅದ್ರದ್ದು ಎಲೆಗಳು ಕೂಡ ಮಾಡ್ತಾರೆ.
rho rosemary oil, rosemary oil, rosemary ಅಂತಾರೆ ಇದಕ್ಕೆ.
ಹಾಂ, ಇದಕ್ಕೆ ರೋಜ್ಮರಿ ಅಂತಾರಂತೆ. ಇದನ್ನೆಲ್ಲ ಹಾಕಿ
ಸೀಗೆಕಾಯಿ,
ಸೀಗೆಕಾಯಿ,
ಇದು ಫ್ಲ್ಯಾಕ್ಸ್ ಸೀಡ್ಸ್ ಅಂತಾರೆ, ಅಗಸೆ ಬೀಜ ಅಂತಾರೆ ಕನ್ನಡದಲ್ಲಿ.
ಇದಕ್ಕೆ ಕನ್ನಡದಲ್ಲಿ ಅಗಸೆ ಬೀಜ ಇದು.
ಇದನ್ನೆಲ್ಲ ನಾವು ಒಂದಿನ ಮುಂಚೆನೇ
ಇದನ್ನೆಲ್ಲ ಹಾಕಿ ಒಂದಿನ ಮುಂಚೆ ನೆನೆ ಹಾಕಿ ನೀರಲ್ಲಿ, ಮತ್ತು ಬಿಸಿನೀರಲ್ಲಿ ಚೆನ್ನಾಗಿ ಬೇಯಿಸಿ ಅದನ್ನೆಲ್ಲ ನೋಡಿ, ಇದೆಲ್ಲ ಬೇಯಿಸಿರೋದು. ಇದೆಲ್ಲ ನೀರಲ್ಲಿ ಹಾಕಿ ಬೇಯಿಸಾದ್ಮೇಲೆ ಆ ಬೇಯಿಸಿದ್ದು ರಸ ತೆಗೆದು ನೋಡಿ, ಇದು ಶಾಂಪಾಗಿದೆ. ಇದು ಇವ್ರ ನಂಬರೆಲ್ಲ ಹೇಳ್ತಾರೆ. ಇದು ನೋಡಿ, ಬ ಎಷ್ಟು ಚೆನ್ನಾಗಿದೆ ಇದು, ನಾಟಿದು, ಏನೇನೂ ಆಗಲ್ಲ, ಭಾಳ ತುಂಬ ಚೆನ್ನಾಗಿದೆ. ಯಾವುದು ಕೂಡ ಕೆಮಿಕಲ್ ಹಾಕಿ ಬಳಸಿಲ್ಲ, ಕೆಮಿಕಲ್ ಹಾಕದೆ ಬಳಸಿರ್ತಕ್ಕಂಥ ಇದು ನಾಟಿ ಶಾಂಪು ಇದು. ಇದೆಲ್ಲ ನಾವೇನೇನು ತೋರಿಸಿದ್ವಿ, ಹೂವು ಎಲೆ ಅದೆಲ್ಲ ನೀರಲ್ಲಿ ಬೇಯಿಸಿ ರಸವನ್ನು ತೆಗೆದು ಶಾಂಪು ಆಗಿದೆ. ಮೇಡಮರೇ, ನಿಮ್ಮ ಫೋನ್ ನಂಬರ್ ಹೇಳಿ.
ಸರ್, ಆರ್ಡ್ರ್ ಮಾಡೋದು ನಂಬರ್ ಬಂದುಬಿಟ್ಟು ಸೆವೆನ್ ಟೂ ಡಬಲ್ ಟೂ, ನಿಮಿಷ ಕಟ್ ಮಾಡಿ.
ನಂಬರು ಸರಿಯಾಗಿ ಹೇಳಿ ಹೇಳಿ.
ಸರ್, ನಂಬರು ಹೇಳ್ತೀನಿ, ನೋಟ್ ಮಾಡ್ಕೊಳ್ಳೋದಕ್ಕೆ ಹೇಳಿ. ಏಳು ಸೊನ್ನೆ ಎರಡು ಎರಡು ಮೂರು ಏಳು ಮೂರು ನಾಲ್ಕು ಏಳು ಆರು. ಇದು ಬಂದುಬಿಟ್ಟು ಈ ನಂಬರ್ಗೆ ಆರ್ಡ್ರ್ ಮಾಡಿದ್ರೆ, ಸೊ ನಾವು ಆರ್ಡ್ರು ಮತ್ತು ಪೇಮೆಂಟ್ನ ಮೊದಲು ಮಾಡಿದ್ರೆ ನಾವು ಯಾವ ವಿಳಾಸಕ್ಕಿಂತ ಅಡ್ರೆಸ್ನ ಕಳಿಸ್ಕೊಟ್ರೆ, ಮೊದಲು ಮಾಡಿದ್ರೆ ನಾವು ಯಾವ ವಿಳಾಸಕ್ಕಿಂತ ಅಡ್ರೆಸ್ನ ಕಳಿಸ್ಕೊಟ್ರೆ ನಾವು ಆ ವಿಳಾಸಕ್ಕೆ ನಾವು ಶಾಂಪೂನ ಕಳಿಸ್ಕೊಡ್ತೀವಿ. ವಿತಿನ್ ಒಂದು ವಾರದಲ್ಲಿ ನಾವು ಶಾಂಪೂನ ಕಳಿಸ್ಕೊಡೋಂಥ ವ್ಯವಸ್ಥೆ ಮಾಡ್ತೀವಿ. ಆಮೇಲೆ ಇನ್ನೊಂದು ಸಲ ನಾನು ನಂಬರ್ನ ಹೇಳ್ತೀನಿ, seven zero double two three seven three four seven six. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಮೆಸೇಜ್ ಮಾಡಿದ್ರೆ ಸಾಕು, ನಾವು ಅದನ್ನು ರಿಪ್ಲೈ ಮಾಡಿ ನಾವು ಅವ್ರಿಗೆ ಏನು ಬೇಕು, ಎಷ್ಟು ಕ್ವಾಂಟಿಟಿ ಬೇಕು ಅಂತ ನಾವು ಕಳಿಸ್ಕೊಡ್ತೀವಿ.
ನೋಡಿ, ಎರಡು ತಿಂಗಳಿಂದ ನಾವು ಈ ತಲೆಗೆ ಉಪಯೋಗಿಸಿದ್ದೀವಿ. ನೋಡಿ ಹೆಂಗಿದೆ ಕೂದಲು, ಭಾಳ ಚೆನ್ನಾಗಿದೆ, ಏನೂ ಆಗಿಲ್ಲ, ಏನೇನು ತೊಂದರೆ ಇಲ್ಲ. ಎರಡು ತಿಂಗಳಿಂದ ನಾವು ಉಪಯೋಗಿಸಿ ಆಮೇಲೆ ಇದನ್ನು ಬೇರೆಯವರಿಗೆ ಮಾರೋಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಇವಾಗ ನೋಡಿ, ಇದ್ರದ್ದು ನಂಬರು ಧನ್ಯಸ್ ವೇದಿಕ್ ಅಂತಂದು, ಶಾಪಿಂಗ್ ಪೇಮೆಂಟ್ ನಂಬರು ತೊಂಬತ್ತೈದು ಮೂವತ್ತೈದು ಹದಿನೇಳು ಮೂವತ್ತೇಳು ಐವತ್ತೈದು, ಆರ್ಡರ್ ನಂಬರು ಎಪ್ಪತ್ತು ಇಪ್ಪತ್ತೆರಡು ಮೂವತ್ತೇಳು ಮೂವತ್ತ್ನಾಲ್ಕು ಎಪ್ಪತ್ತಾರು.
ಮತ್ತು ಇದರಲ್ಲಿ.
ಇದು ಈ ಥರ ಇದೆ. ದಯವಿಟ್ಟು ಇದಕ್ಕೆ ನೀವು ಫೋನ್ ಮಾಡಿ, ನೀವು ಇರೋ ಕಡೆಯೇ ಬರುತ್ತೆ. ಇದು ಹಚ್ಚಿರೋ ಕೂದಲಿವು, ಇದೇ ಸಾಕ್ಷಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.